ಅವರ್ಸಾ ಗ್ರಾಮದಲ್ಲಿ ಹಾಲಕ್ಕಿ ಹಾಗೂ ಕೋಮಾರಪಂಥ ಸಮಾಜದ ಸುಗ್ಗಿ ಕುಣಿತದ ಸಂಭ್ರಮದಲ್ಲಿ ಪಾಲ್ಗೊಂಡ ಶಾಸಕ ಶಿವರಾಮ್ ಹೆಬ್ಬಾರ್. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಬುಧವಾರ ಅಂಕೋಲಾ ತಾಲೂಕಿನ ಅವರ್ಸಾ ಗ್ರಾಮದಲ್ಲಿ ಹಾಲಕ್ಕಿ ಹಾಗೂ ಕೋಮಾರಪಂಥ ಸಮಾಜದ ಸುಗ್ಗಿ ಕುಣಿತದ ಸಂಭ್ರಮದಲ್ಲಿ ಪಾಲ್ಗೊಂಡು ಸುಗ್ಗಿ ಕುಣಿತವನ್ನು ವೀಕ್ಷಿಸಿದರು. ಬಣ್ಣ ಬಣ್ಣದ ತುರಾಯಿ, ವಿಶಿಷ್ಟ ಪೇಟ, ವೇಷಭೂಷಣ ಧರಿಸಿ ಮನೆ ಮನೆಗೆ ಸಂಚರಿಸುತ್ತಾ ಕುಣಿಯುತ್ತಾ ಪ್ರದರ್ಶಿಸುವ ಹಾಲಕ್ಕಿ ಹಾಗೂ ಕೋಮಾರಪಂಥ ಸಮಾಜದ ಸುಗ್ಗಿ ಕುಣಿತದ ತಂಡದವರಿಗೆ ಶಾಸಕರು ಹೋಳಿ ಹಬ್ಬದ ಶುಭಾಶಯ ಕೋರಿದರು. ದಕ್ಷಿಣ ಭಾರತದ ಪ್ರಸಿದ್ಧ ಅತಿ ದೊಡ್ಡ ಜಾತ್ರೆ ಖ್ಯಾತಿಯ ಶಿರಸಿಯ ಶ್ರೀ ಮಾರಿಕಾಂಬೆ ಜಾತ್ರೆಗೆ ಆಗಮಿಸುವ ಸಕಲ ಭಕ್ತ ಕೋಟಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುವವರು ಶ್ರೀ ಪಯ್ಯು ಚೌಟಿ, ಸಂಸ್ಥಾಪಕರು, ಸಾರಿಕಾ ಸೇವಾ ಟ್ರಸ್ಟ್, ಶಿರಸಿ.
ಮಾರಿಕಾಂಬಾ ನಮೋ ಜನನಿ.
ಈ ಭುವಿಗೆ ನೀನು ಬಂದಮ್ಮ.
ಶಿರಸಿಯ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ಸರ್ವ ಭಕ್ತರಿಗೆ ಹಾರ್ದಿಕ ಸ್ವಾಗತ ಬಯಸುವವರು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಸಿಪಿ ಬಜಾರ್, ಸಿರ್ಸಿ. ಶ್ರೀ ಶ್ರೀಧರ್ ಎಚ್ ಮೊಗೇರ್ ಅಧ್ಯಕ್ಷರು, ಶ್ರೀ ಭಾಸ್ಕರ್ ಕೃಷ್ಣ ಶೆಟ್ಟಿ ಉಪಾಧ್ಯಕ್ಷರು, ಶ್ರೀ ಪ್ರಕಾಶ್ ಡಿ ಮದ್ಗುಣಿ ಸಂಘದ ಆಂತರಿಕ ಸಲಹೆಗಾರರು, ಶ್ರೀ ವಿನಾಯಕ್ ಶೆಟ್ಟಿ ಮುಖ್ಯ ಕಾರ್ಯನಿರ್ವಾಹಕರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು.
ನಮ್ಮಮ್ಮ ಮಾರಿಕಾಂಬೆ ಶರಣು.
ರಾಜ್ಯ ಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಗೆ ಆಗಮಿಸುತ್ತಿರುವ ಭಕ್ತ ಕೋಟಿಗೆ ಹಾರ್ದಿಕ ಸ್ವಾಗತ ಕೋರುವವರು ಸುಮಾ ಆರ್ ಉಗ್ರಾಣ್ಕರ್, ನಿರ್ದೇಶಕರು, ಪ್ರೋಗ್ರೆಸಿವ್ ಶಿಕ್ಷಣ ಸಂಸ್ಥೆ ಮತ್ತು ರಾಜು ನರಸಿಂಹ ಉಗ್ರಾಣ್ಕರ್, ಸಾಮಾಜಿಕ ಕಾರ್ಯಕರ್ತರು.
ಮಂಗಳಂ ಜಯ ಮಂಗಳಂ ಶ್ರೀ ಮಾರಿಕಾಂಬಾ ಮಾತೆಗೆ ಮಂಗಳಂ.
ಜನರನ್ನು ಸಂಘಟಿಸುತ್ತಾ ತನ್ನದೇ ಆದ ಶೈಲಿಯಲ್ಲಿ ಸಾಮಾಜಿಕ ಕೆಲಸ ನಿರ್ವಹಿಸುತ್ತಾ ಜನರ ಮೆಚ್ಚುಗೆಗೆ ಪಾತ್ರರಾಗಿರುವ ಶಿರಸಿಯ ಭಗತ್ ಸಿಂಗ್ ಬ್ರಿಗೇಡ್ ಇವರ ವತಿಯಿಂದ ಶಿರಸಿ ಜಾತ್ರೆಗೆ ಆಗಮಿಸುತ್ತಿರುವ ಸರ್ವರಿಗೂ ಸ್ವಾಗತ ಕೋರುತ್ತಾ, ದೇವರು ಎಲ್ಲರಿಗೂ ಉತ್ತರ ಉತ್ತರ ಅಭಿವೃದ್ಧಿ, ಆರೋಗ್ಯ, ಸುಖ, ಶಾಂತಿ ನೀಡಲಿ ಎಂದು ಹಾರೈಸುವ ಸರ್ವ ಸದಸ್ಯರು, ಭಗತ್ ಸಿಂಗ್ ಬ್ರಿಗೇಡ್, ಶಿರಸಿ. ಟೈಸ್ ನ್ಯೂರಾಲಜಿ ಸ್ಪರ್ಧೆ ಡಾಕ್ಟರ್ ಸುಮಂತ್ ಬಳಗಂಡಿ ಜೋನಲ್ ಲೆವೆಲ್ನಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಆಯ್ಕೆ.
ಕಳೆದ ಫೆಬ್ರವರಿ 2024ರಲ್ಲಿ ನಡೆದ ಟಿವೈಎಸ್ ನಿರೋಜಿನ್ ಪರೀಕ್ಷಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಡಾ.ಸುಮಂತ್ ಜಯದೇವ್ ಬೆಳಗಂಡಿಯವರು ಮಾರ್ಚ್ 17ರಂದು ಜರುಗಿದ ದಕ್ಷಿಣ ಭಾರತದ ಎಂಟು ರಾಜ್ಯಗಳನ್ನು ಒಳಗೊಂಡ ಝೋನಲ್ ಲೆವೆಲ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುತ್ತಾರೆ. 2024 ಏಪ್ರಿಲ್ನಲ್ಲಿ ಅಹಮದಾಬಾದ್ನಲ್ಲಿ ಜರುಗಲಿರುವ ರಾಷ್ಟ್ರಮಟ್ಟದ ಪರೀಕ್ಷಾ ಸ್ಪರ್ಧೆಯಲ್ಲಿ ಭಾಗವಹಿಸಲು ಡಾ.ಸುಮಂತ್ ಬೆಳಗಂಡಿ ಅವರು ಅರ್ಹತೆ ಪಡೆದಿದ್ದಾರೆ. ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಯಶಸ್ಸು ಸಾಧಿಸಲೆಂದು ಕುಟುಂಬದವರು, ಮಿತ್ರರು ಹಾಗೂ ಗುರು ವೃಂದದವರು, ಹಿತೈಷಿಗಳು ಶುಭ ಹಾರೈಸಿದ್ದಾರೆ. ನಾಡದೇವಿ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಆಗಮಿಸಿದ ಸಕಲ ಭಕ್ತ ಕೋಟಿಗೂ ಆತ್ಮೀಯವಾಗಿ ಸ್ವಾಗತ ಬಯಸುವವರು ರೋಷನ್ ಆಟೋ ರೀ ಕಂಡೀಷನ್ ವರ್ಕ್ಸ್ ಇವರಿಂದ ಅನಿಲ್ ನಾಯ್ಕ್, ಆಕಾಶ್ ಬಳ್ಳಾರಿ, ಅಭಿಷೇಕ್ ಗೌಡ, ಕುದ್ದೂಸ್, ಶಂಕರ್ ಹಾಗೂ ಮೋಸಿನ್.
ಓಂಕಾರ ನುಡಿದಾಗ ಅಹಂಕಾರ ದೂಡು.
ಶಾಂತ
ದಕ್ಷಿಣ ಭಾರತದ ಪ್ರಸಿದ್ಧ ಜಾತ್ರೆ ಖ್ಯಾತಿಯ ಶಿರಸಿ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುತ್ತಿರುವ ಸಕಲ ಭಕ್ತ ಕೋಟಿಗೆ ಆತ್ಮೀಯವಾಗಿ ಶುಭ ಕೋರುವವರು ರಮೇಶ್ ಆರ್ ಭಟ್, ಮಾಜಿ ನಗರಸಭಾ ಸದಸ್ಯರು, ವಿದ್ಯಾನಗರ, ಶಿರಸಿ.
ರೂಪಿಣಿ ವಿಶ್ವವ ರಕ್ಷಿಪ ವಿಶ್ವಂಬರಿಗೆ ಮಂಗಳದಾಯಿ. ಶಾಂತ
ದಕ್ಷಿಣ ಭಾರತದ ಪ್ರಸಿದ್ಧ ಜಾತ್ರೆ ಖ್ಯಾತಿಯ ಶಿರಸಿ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುತ್ತಿರುವ ಸಕಲ ಭಕ್ತ ಕೋಟಿಗೆ ಆತ್ಮೀಯವಾಗಿ ಶುಭ ಕೋರುವವರು ರಮೇಶ್ ಆರ್ ಭಟ್, ಮಾಜಿ ನಗರಸಭಾ ಸದಸ್ಯರು, ವಿದ್ಯಾನಗರ, ಶಿರಸಿ.
ರೂಪಿಣಿ ವಿಶ್ವವ ರಕ್ಷಿಪ ವಿಶ್ವಂಬರಿಗೆ ಮಂಗಳದಾಯಿ.
ಕೆನರಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಖಾನಾಪುರ ಕ್ಷೇತ್ರದ ಮಾಜಿ ಶಾಸಕಿ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್. ಕೆನರಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಖಾನಾಪುರ ಕ್ಷೇತ್ರದ ಮಾಜಿ ಶಾಸಕಿ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಇವರನ್ನು ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಯಾರನ್ನು ಆಯ್ಕೆ ಮಾಡಬಹುದೆನ್ನುವ ಕುತೂಹಲಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೊನೆಗೆ ಮಂಗಳ ಹಾಡಿದ್ದಾರೆ. ಈ ಕ್ಷೇತ್ರಕ್ಕೆ ಮಾಜಿ ಸಚಿವ, ಹಾಲಿ ಶಾಸಕ ಆರ್.ವಿ. ದೇಶಪಾಂಡೆ ಅವರ ಹೆಸರು ಹೆಚ್ಚಾಗಿ ಕೇಳಿಬಂದಿತ್ತು.